ಒಮ್ಮೆ ಕಾಲದಲ್ಲಿ ಉತ್ತರ ಕರ್ನಾಟಕದ ಒಂದು ಹಳ್ಳಿಯಲ್ಲಿ ಗೋಪಾಲಯ್ಯ ಎಂಬ ಚಿಕ್ಕ ವ್ಯಾಪಾರಿ ಇದ್ದ. ಅವನು ಪ್ರತಿದಿನ ಹಣ್ಣುಗಳನ್ನು ಮಾರುತ್ತಾ ಹಳ್ಳಿಗೆ ಹೋದನು. ಒಂದು ದಿನ ಅವನಿಗೆ ಒಂದು ಚತುರ ಯೋಚನೆ ಬಂತು. ನಾನು ಹಾಳಾದ ಹಣ್ಣುಗಳನ್ನು ಹೊಸ ಹಣ್ಣುಗಳಂತೆ ಮಾರಿದರೆ ಹೆಚ್ಚು ಲಾಭ ಬರುತ್ತೆ ಎಂದು. ಅವನು ಹಾಳಾದ ಹಣ್ಣುಗಳನ್ನು ಮೇಲ್ಮುಖವಾಗಿ ಹೊಸ ಹಣ್ಣುಗಳಿಂದ ಮುಚ್ಚಿ ಮಾರಾಟ ಆರಂಭಿಸಿದ. ಮೊದಲಿಗೆ ಜನರು ಮೋಸಕ್ಕೆ ಒಳಗಾದರು. ಆದರೆ ಕೆಲವು ದಿನಗಳಲ್ಲೇ ಎಲ್ಲರೂ ಗಮನಿಸಿದರು, ಗೋಪಾಲಯ್ಯನ ಹಣ್ಣುಗಳು ಕೆಟ್ಟಿವೆ. ಹಳ್ಳಿಯವರು ಅವನಿಂದ ಹಣ್ಣು ಖರೀದಿಸುವುದನ್ನು ನಿಲ್ಲಿಸಿದರು. ಆ ದಿನದಿಂದ ಅವನು ದೊಡ್ಡ ನಷ್ಟಕ್ಕೆ ಒಳಗಾದ. ಒಂದು ಸಂಜೆ ಅವನು ಹಳ್ಳಿಯ ಹಣ್ಣಿನ ತೋಟದ ಬಳಿ ಕುಳಿತುಕೊಂಡು ಯೋಚಿಸಿದ. ನಾನು ಜನರ ವಿಶ್ವಾಸ ಕಳೆದುಕೊಂಡೆ. ಹಣ್ಣು ಹಾಳಾದಷ್ಟೇ ನನ್ನ ಹೆಸರು ಹಾಳಾಗಿದೆ. ಆ ದಿನದಿಂದ ಅವನು ಸತ್ಯವಾಗಿ ಕೆಲಸ ಮಾಡಲು ನಿರ್ಧರಿಸಿದ. ಮತ್ತೆ ಜನರು ಅವನ ಮೇಲೆ ವಿಶ್ವಾಸ ಇಟ್ಟರು. ಅವನ ವ್ಯಾಪಾರ ಬೆಳೆದಿತು.